ಹಾಗೆಯೇ ಮೂರನೇ ಆಪ್ಷನ್ನು ಒಂದು ಹೇಳ್ಬಿಡ್ತೀನಿ. ಇದು ಒಂದು ದೊಡ್ಡ ಪಾಯಿಂಟು, ಇದ್ರ ಬಗ್ಗೆ ನಾನು ತಿಳಿಸಲೇಬೇಕು. ಇದು ನಿರಂತರ ಪುಸ್ತಕವನ್ನು ಸಂಘದಲ್ಲಿ ನೀಡೋ ಬಗ್ಗೆ ಒಂದು ವಿವರಣೆ ಒಂದು ನೀಡ್ತೀನಿ. ಸಂಘದಲ್ಲಿ ಸಾಲ ತೆಗೆದಂಥವ್ರು ಹಿಡಿದು ಸಾಲ ಮಾಡದೇ ಇದ್ದಂತಹ ಎಲ್ಲ ಗ್ರೂಪ್ನಲ್ಲಿರುವಂಥ ಪ್ರತಿಯೊಬ್ಬರೂ ಸಂಘದಲ್ಲಿ ಈ ಬುಕ್ಕನ್ನು ತಗೊಳ್ಬೇಕು ಅಂತ ಕಡ್ಡಾಯ ಮಾಡ್ತಾರೆ. ಆವಾಗ ನಾವು ಒಪ್ಪದೇ ಇದ್ದರೆ ಸುಮ್ಮನಿದ್ದು ಸಾಲವನ್ನು ಹಾಕಿದಾಗ ಆ ಸಾಲವನ್ನು ಯಾಕೆ ಕೊಡಬೇಕು, ನೀವು ತಗೊಳ್ಳೋರೇನು, ಮತ್ತು ಸಾಕ್ಷಿಗಳೆಲ್ಲರೂ ಸರಿ ಇದ್ದಾರಂತ ನೋಡಲಿಕ್ಕೆ ಅಂತ ಒಂದು ಟೀಮ್ ಬಂದಾಗ ಆ ಟೀಮ್ನವರು ಮೊದಲು ಬುಕ್ಕನ್ನು ನೀವು ಯಾಕೆ ತಗೊಳ್ತಿಲ್ಲ ಅಂತಲೇ ಕೇಳೋದು. ಪ್ರತಿಯೊಬ್ಬರಿಗೂ ಬುಕ್ಕನ್ನು ನೀವು ತಗೊಳ್ಳೋದು ಕಡ್ಡಾಯವಾಗಿ ತಗೊಳ್ಬೇಕು ಅಂತ ಅವಾಗ ಹೇಳ್ತಾರೆ. ತಗೊಳ್ಳೋದಿಲ್ಲ ಅಂತ ಹೇಳಿದ್ರೆ ನಮ್ಮ ಸಾಲಕ್ಕೆ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ ಅಂತಾರೆ. ಆವಾಗ ಈಗ ನಾನು ಉದಾಹರಣೆಗೆ ನಾನು ಸಾಲವನ್ನು ಹಾಕಿದ್ದೀನಿ ಅಂದರೆ ನನಗೆ ಸಾಲದ ಅಡಚಣೆ ಇರುತ್ತೆ, ಹಾಗಾಗಿ ನಾನು ಹ್ಞೂ ಅಂತ ಹೇಳ್ತೀನಿ, ನಾನು ಅದರದ್ದು ಚಂದಾದಾರನಾಗ್ತೀನಿ. ಹಾಗೆಯೇ ತಂತಿ ಇರುವಂತಹ ತಮ್ಮ ಟೀಮನ್ನು ಚಂದಾದಾರರಾಗಿ ಮಾಡ್ತಾರೆ. ಅದರಲ್ಲಿ ಅಕಸ್ಮಾತು ಸಂಘದಲ್ಲಿ ಗಂಡ ಹೆಂಡತಿ ಬೇರೆ ಬೇರೆ ಸಂಘದಲ್ಲಿದ್ದು, ಉದಾಹರಣೆಗೆ ನಾನೊಂದು ಸಂಘದಲ್ಲಿ, ನನ್ನ ಹೆಂಡತಿ ಒಂದು ಸಂಘದಲ್ಲಿ ಅಕಸ್ಮಾತ್ ಇದ್ದರೆ ಆ ಹೆಂಡತಿಯ ಪುಸ್ತಕ ತಗೊಳ್ತಿದ್ರೆ ಗಂಡನಿಗೆ ಕೊಡೋದಿಲ್ಲ, ಗಂಡನಿಗೆ ಕೊಟ್ಟರೆ ಹೆಂಡತಿಗೆ ಕೊಡೋದಿಲ್ಲ. ಇದೊಂದನ್ನು ಬಿಟ್ಟುಕೊಂಡು ಫ್ರೀಯಾದ ಎಲ್ಲರಿಗೂ ಅವರು ಬುಕ್ಕನ್ನು ಕೊಡ್ತಾ ಇದ್ದಾರೆ. ಅದರ ಖರ್ಚು ವೆಚ್ಚವನ್ನು ನೋಡೋದೇ ಆದರೆ ಧರ್ಮಸ್ಥಳ ಸಂಘದಲ್ಲಿ ಈಗಿನ ಒಟ್ಟು ಸದಸ್ಯರು ಐವತ್ನಾಲ್ಕು ಲಕ್ಷದ ಅರವತ್ತೊಂದು ಸಾವಿರದ ಎಂಬತ್ತೊಂದು ಜನ. ಇದು ನಾನು ಪದೇ ಪದೇ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇದು ವೆಬ್ಸೈಟ್ನಲ್ಲಿ ಆಲ್ರೆಡಿ ಅವರೇ ಹಾಕಿರುವಂಥ ನಂಬರು. ಇದು ಈಗ ಹೆಚ್ಚು ಆಗಿರ್ಬೋದು, ಕಮ್ಮಿನೂ ಆಗಿರ್ಬೋದು, ಯಾಕಂದರೆ ಅಲ್ಲಿ ಅಪ್ಡೇಟ್ ಮಾಡಿದ ಹಾಗೆ ಕಾಣ್ತಾ ಇಲ್ಲ, ಆಯಿತಾ. ಈಗ ಪುಸ್ತಕ ಬೇಡ ಅಂತ ಹೊರಗಡೆ ಇದ್ದವರು ಅಕಸ್ಮಾತ್ ಒಂದು ಆರು ಲಕ್ಷ ಜನ ತಗೊಳ್ತಾ ಇಲ್ಲ, ಅಥವಾ ಗಂಡ ಹೆಂಡತಿ ಎರಡು ಜನ ಸೇರಿದ್ದು ಗಂಡ ತಗೊಳ್ತಿದ್ದಾನೆ ಅನ್ನೋ ಕಾರಣಕ್ಕೆ ಹೆಂಡತಿ ತಗೊಳ್ತಾ ಇಲ್ಲ ಅಂತಂದರೆ ಆರು ಲಕ್ಷ ಜನ ಅಕಸ್ಮಾತ್ ಬೇಡ ಅಂತ ಉಳಿದವರು ಬಿಟ್ಟರು ಕೂಡ ಪುಸ್ತಕವನ್ನು ನಲವತ್ತೆಂಟು ಸಾವಿರದ ಅರವತ್ತೊಂದು ಸಾವ ನಲವತ್ತೆಂಟು ಲಕ್ಷದ ಅರವತ್ತೊಂದು ಸಾವಿರದ ಎಂಬತ್ತೊಂದು ಜನ ಉಳಿತಾರೆ. ಇವರೆಲ್ಲರಿಗೂ ಅಕಸ್ಮಾತಾಗಿ ಇವರು ಬುಕ್ಕನ್ನು ಹಂಚ್ತಾರೆ ಪ್ರತಿ ತಿಂಗಳ ಅಂದರೆ ಒಂದು ಬುಕ್ಕಿಗೆ ಹದಿನೈದು ರೂಪಾಯಿ ಅಂತ ಫಿಕ್ಸ್ ಆಗಿದೆ. ಅಲ್ಲಿ ಆಗತ್ತೆ ಒಂದು ತಿಂಗಳಿಗೆ ಇವರಿಗೆ ಆದಾಯ ಏಳು ಕೋಟಿ ಇಪ್ಪತ್ತೊಂಬತ್ತು ಲಕ್ಷದ ಹದಿನಾರು ಸಾವಿರದ ಎರಡು ನೂರ ಹದಿನೈದು ರೂಪಾಯಿ. ಇದು ಪ್ರತಿ ಒಂದು ತಿಂಗಳಿಗೆ. ಇದನ್ನು ಹನ್ನೆರಡು ತಿಂಗಳಿಗೆ ಓಕೆ ಮಾಡಿದ್ರೆ ಒಂದು ವರ್ಷಕ್ಕೆ ಎಂಬತ್ತ ಏಳು ಕೋಟಿ ನಲವತ್ತೊಂಬತ್ತು ಲಕ್ಷ ತೊಂಬತ್ನಾಲ್ಕು ಸಾವಿರದ ಐದುನೂರ ಎಂಬತ್ತು ರೂಪಾಯಿ ಆಗತ್ತೆ. ಇಷ್ಟು ದೊಡ್ಡ ಅಮೌಂಟು ಈ ಬುಕ್ಕಿನ ಏನು ಕಂಪನಿ ಇದೆ ಅಲ್ಲಿಗೆ ಹೋಗುತ್ತೆ. ನೀವು ಇಲ್ಲಿ ವಿಶೇಷವಾಗಿ ತಿಳ್ಕೊಳ್ಬೇಕು, ಸಂಘದ ವತಿಯಿಂದ ಯಾವುದನ್ನೇ ಸಿಕ್ಕರೂ ಕೂಡ ಅದು ಇವರ ಅಂಗಸಂಸ್ಥೆಯಾಗಿರುತ್ತೆ. ಈ Nirantarabook ಕೂಡ ಧರ್ಮಸ್ಥಳದ ವತಿಯಿಂದ ಬರುವಂಥದ್ದು, ಅವ್ರದ್ದೇ ಅಲ್ಲಿದೇ ಒಂದು ಪ್ರಕಾಶವಾಗಿ ಬರುತ್ತೆ, ಇದು ಅಲ್ಲೇ ಪ್ರಿಂಟ್ ಆಗುತ್ತೆ. ಅದು ಬೇರೆಯವರಿಗೂ ಕೂಡ ಇವ್ರು ಹಂಚ್ತಾರೆ, ಸಂಘವನ್ನು ಬಿಟ್ಟು ಹೊರಗೆ. ಈ ಏನು ದೊಡ್ಡ ಜನಸಂಖ್ಯೆ ಇದೆ ಇವರೆಲ್ಲರಿಗೂ ಹಂಚಿದರೆ ಇದರ ದುಡಿಮೆ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಒತ್ತಾಯಪೂರ್ವಕವಾಗಿ ಇದನ್ನು ಇಲ್ಲಿ ಹಂಚ್ತಿದ್ದಾರೆ. ಈ ಎಂಬತ್ತೇಳು ಕೋಟಿ ವರ್ಷಕ್ಕೆ ಏನು ಹೇಳ್ತಿದ್ದೀನಿ ನಾನು, ಎಂಬತ್ತೇಳುವರೆ ಕೋಟಿ ಅಂದಾಜಿನ ದುಡ್ಡು, ಇದು ಸಂಘದ ಜನರಿಗೆ ಉಪಯೋಗ ಇಲ್ಲ. ಇದು ಬೇರೆಯವರ ಮಂಡಳಿ, ಆದರೆ ಪ್ರಿಂಟ್ ಆಗೋದು ಬೇರೆಯವರು, ಅದನ್ನು ನಡೆಸ್ತಿರೋರು ಬೇರೆಯವರು, ಆದರೆ ಇವರು ಅಂಗಸಂಸ್ಥೆ ಅದು ಧರ್ಮಸ್ಥಳದ್ದು. ಹಾಗಾಗಿ ಆ ದುಡ್ಡು ಅಲ್ಲಿ ಹೋಗುತ್ತೆ. ಇದರಿಂದ ನಮಗೆ ಉಪಯೋಗ ಏನು? ಹಾಗಂತ ಬುಕ್ಕು ಒಳ್ಳೆಯದಲ್ಲ ಅಂತ ಹೇಳೋದಿಲ್ಲ, ನಾನೇ ಖುದ್ದು ನೋಡಿದ್ದೀನಿ ತೆಗೆದು, ಪ್ರತಿಯೊಂದು ಡೀಟೇಲ್ ಒಳ್ಳೆಯದಾಗಿರುತ್ತೆ. ಸಂಘಕ್ಕೆ ಒಂದು ಬುಕ್ನಂತ ಕೊಟ್ಟರೆ ಹದಿನೈದು ರೂಪಾಯಿ ಗುಣಿಲೆ ನಲವತ್ತೆಂಟು ಸಾರಿ ಒಂದು ತಿಂಗಳಿಗೆ ಅಂತ ಆದರೆ, ಯಾಕಂದ್ರೆ ಒಂದು ನೂರೈವತ್ತರಿಂದ ಮುನ್ನೂರು ರೂಪಾಯಿ ಒಳಗೆ ಬರುತ್ತೆ ಅಂದರೆ ಎಲ್ಲ ಸಂಘದ ಸದಸ್ಯರು ದುಡ್ಡು ಹಾಕ್ಕೊಂಡು ಖರ್ಚು ಹಾಕ್ಕೊಂಡು ತಗೊಂಡು ವಾರಕ್ಕೆ ಒಬ್ಬರಂತೆ ಓದ್ಕೊಂಡು ಒಂದು ತಿಂಗಳಲ್ಲಿ ಅದನ್ನು ಮುಗಿಸ್ಕೊಳ್ಬೋದು. ಅದನ್ನು ಬಿಟ್ಟು ಪ್ರತಿಯೊಬ್ಬರು ತಗೊಳ್ಬೇಕು ಅಂತ ಕಡ್ಡಾಯವಾಗಿ ಯಾಕೆ ಹೇಳ್ತಾರೆ ಅಂತ ಗೊತ್ತಾಗಲ್ಲ. ಈ ದುಡ್ಡು ನಮ್ಮ ಸಂಘದ ಉಪಯೋಗಕ್ಕಂತೂ ಬರೋದಿಲ್ಲ. ಇನ್ನು ಧರ್ಮಸ್ಥಳದ ಉಪಯೋಗಕ್ಕೇನಾದರೂ ಬರ್ಬೋದು ಬಿಟ್ಟರೆ ನಮಗೆ ಉಲ್ಟಾ ಸಾಲ ಕಟ್ಟೋದೇ ಕಷ್ಟ ಇರಬೇಕಾದ್ರೆ ಒಂದೊಂದೇ ಒಂದೊಂದೇ ವಜೆಯನ್ನು ಯಾಕೆ ಹಾಕ್ತಾರಂತೆ ಗೊತ್ತಾಗೋದಿಲ್ಲ. ಈ ವಜೆ ಸುಮ್ಮನೆ ನಮ್ಮ ಮೇಲೆ ವಜೆ ಆಗುತ್ತೆ. ಇದನ್ನು ಸಂಘಕ್ಕೆ ಒಂದು ಬುಕ್ಕು ಅಂತ ಮಾಡಬೇಕು. ಅದನ್ನು ಬಿಟ್ಟು ಪ್ರತಿಯೊಬ್ಬರಿಗೂ ಒಂದು ಬುಕ್ಕನ್ನು ಕೊಡೋದು ನನಗೆ ಒಗ್ಗಿ ಬರಲಿಲ್ಲ. ಬೇರೆಯವರ ಥರ ನಾನು ವಿಡಿಯೋ ಶೂಟಿಂಗ್ ಮಾಡಿ ಮನಸ ಇಚ್ಛೆ ಬೈದು ಅಥವಾ ಏನೋ ಹೇಳಿ ನಲ್ವತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟು ಹೇಳ್ಕೊಂಡು ನಾನು ವಿಡಿಯೋ ಮಾಡಿ ಇದನ್ನು ಮಾಡೋದಿಲ್ಲ. ಸಂಘ ಒಳ್ಳೆಯದೇ, ಸಂಘದಲ್ಲಿ ಬಡವರಿಗೆ ಬಹಳಷ್ಟು ಹೆಲ್ಪ್ ಆಗಿದೆ. ಒಂದಿಷ್ಟು ಮನೆಗಳಿಲ್ಲದೆ ಇದ್ದವ್ರನ್ನು ಮನೆಯವ್ರನ್ನ ಕಟ್ಕೊಂಡಿದ್ದಾರೆ. ಹೆಂಡತಿ ಮಕ್ಕಳ ಆರೋಗ್ಯ ಸಮಸ್ಯೆ ಒಳ್ಳೆಯದಾಗ್ತಿದೆ. ಮಕ್ ಹೆಣ್ಣು ಮಕ್ಕಳ ಮದುವೆ ಮಾಡಬೇಕು ಅಂದಾಗ ಹಣ ಸಿಗ್ತಿದೆ. ಬ್ಯಾಂಕ್ನಲ್ಲಿ ಹೋದರೆ ನೀವು ಆ ಸಾಕ್ಷಿ ಈ ಸಾಕ್ಷಿ ಅದು ಬೇಕು ಇದು ಬೇಕು ಕ್ರೆಡಿಟ್ ಸ್ಕೋರ್ ಬೇಕು ಹಾಗೆ ಹೀಗೆ ಅಂತ ಹೇಳ್ಕೊಂಡು ಸಿಕ್ಕಾಬಟ್ಟೆ ಲೇಟ್ ಮಾಡಿ ಸಾಲ ಸಿಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಈಗ ನಮ್ಮ ಊರಿನಲ್ಲೇ ನಾನು ಕೆನರಾ ಬ್ಯಾಂಕಿಗೆ ಹೋದರೆ ನಮ್ಮಂಥವರಿಗೆ ಒಂದು ರೂಪಾಯಿ ಸಾಲ ಸಿಗೋದಿಲ್ಲ. ಕಾರಣ ನೂರು ಅವರ ಒಂದು ಕಂಡೀಷನ್ ಅಪ್ಲೈ ಇದ್ದಾವೆ. ಇಲ್ಲಿ ನಮಗೆ ಯಾವುದೇ ಕಿರಿಕಿರಿ ಇಲ್ಲದೇ ಸಾಲ ಸಿಗತ್ತೆ. ಆದರೆ ಏನು ನಮ್ಮ ಗುಂಪಿನಲ್ಲಿ ಆಯಿತಾ, ಈ ಕಾರಣವನ್ನು ಇಟ್ಕೊಂಡು ಜಬರ್ದಸ್ತಿ ಮಾಡಿ ಒಂದಿಷ್ಟು ವಿಷಯಗಳನ್ನು ತುರುಕ್ತಿದ್ದಾರೆ ಅಂತ ಅನಿಸುತ್ತೆ. ಅದರಲ್ಲಿ ಇದು ಒಂದು ಅಂತ. ಹಾಗಾಗಿ ಇದನ್ನು ಒಂದು ಸಂಘಕ್ಕೆ ಒಂದು ಬುಕ್ಕು ಅಂತ ಮಾಡಿದ್ರೆ ಬಹಳ ಉತ್ತಮ. ಹಾಗಂತ ಪುಸ್ತಕ ಒಳ್ಳೆಯದು, ಓದೋದು ಒಳ್ಳೆಯದು, ಓದೋದನ್ನ ಕಲಿಬೇಕು. ಆದರೆ ಸಾಲವನ್ನು ತಗೊಂಡವರು ವಾರ ಹೇಗೆ ಕಳೆಯುತ್ತೆ ಅಂತ ಗೊತ್ತಾಗಲ್ಲ. ಇದರ ಜೊತೆಗೆ ಮತ್ತವರಿಗೆ ಬೇರೆ ಯಾವುದಾದಂಥ ಒಂದು ಸಮಸ್ಯೆಗಳಿರ್ತವೆ, ಅದನ್ನು ನೋಡಿಕೊಂಡು ಇದನ್ನು ಕಟ್ಟಬೇಕು ಅಂದಾಗ ಇಲ್ಲ ಅಂತ ಹೇಳಂದರೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಅವರು ಇದನ್ನು ಓದಲಿಕ್ಕೆ ಆಗದೇ ದಿನಾ ಬೆಳಗಿಂದ ಸಂಜೆವರೆಗೂ ದುಡಿತಾ ಇರ್ತಾರೆ. ಹಾಗಾಗಿ ಮಕ್ಕಳು ಓದ್ತಾರೆ ಅಂತ ತೊಗೊಂಡ್ರು ಕೂಡ ಮಕ್ಕಳು ಕೂಡ ಓದೋದಿಲ್ಲ. ಯಾಕಂದರೆ ಮಕ್ಕಳ ಶಿಕ್ಷಣಕ್ಕೆ ಈಗಿನ ಪುಸ್ತಕಗಳ ಹೊರೆ ಎಷ್ಟಿದೆ ಅಂತ ನಿಮಗೆ ಗೊತ್ತು.
ಅದನ್ನು ಮೇಂಟೈನ್ ಮಾಡಿಕೊಂಡು ಓದೋದವರಿಗೆ ಕಷ್ಟ. ಹಾಗಂತ ಒಂದು ಪುಸ್ತಕವನ್ನು ಕೊಟ್ಟರೆ ಉಪಯೋಗ ಭಾಳ ಇದೆ ಅಂತ ಹೇಳ್ತಾ ಇದ್ದೀನಿ. ಇದರ ಬಗ್ಗೆ ಸಂಘದ ಅಧಿಕಾರಿಗಳು ವಿಚಾರಣೆ ಮಾಡಬೇಕು.